ನಮ್ಮ ಬರ್ತ್ಡೇ ಬೇಬಿ ರೆಡಿ ಆದ್ಲು. ಇಲ್ಲಿ ನೋಡಿ.
ಅಕ್ಕ, ನೀ ಮಾತಾಡ. ಬೆಳಗ್ಗೆನೆ ಬಂದಿದ್ರೆ ನಾನು 4 ಗಂಟೆಗೆ ಎದ್ದು ತರಕಾರಿ ತರಕ್ ಹೋಗಿದ್ದೆ, ಅದು ತೋರಿಸ್ಬೋದಾಗಿತ್ತು.
ಹೌದಾ?
ನೋಡ, ನನ್ನ ಮದ್ವೆಲಿ ನಾನೇ ತರಕಾರಿ ತರಬೇಕು.
Hi friends, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಲಾಸ್ಟ್ ವ್ಲಾಗಲ್ಲಿ ನಾನು ಹೇಳಿದೆ, ಕುಶಿಮಾ ಬರ್ತಡೇ ದಿನವೇ ದರ್ಶನ್ ರಿಸೆಪ್ಷನ್, ಮದುವೆ ರಿಸೆಪ್ಷನ್ ಇರೋದ್ರಿಂದ ನೋಡಬೇಕು ಯಾವ ರೀತಿ ಪ್ಲ್ಯಾನ್ ಏನೇ ಮಾಡಬೇಕು ಅಂತ. ಆದರೆ ಅವತ್ತು ಆಗುತ್ತೋ ಇಲ್ವೋ ಗೊತ್ತಿಲ್ಲ. ಅರಿಶಿನ ಶಾಸ್ತ್ರ ಇರುತ್ತೆ, ಚಪ್ರದ ಶಾಸ್ತ್ರ ಇರುತ್ತೆ, ರಿಸೆಪ್ಷನ್ಗೆ ನಾವೆಲ್ಲ ನಡಿಬೇಕು, ಹೇಗೆ ನಡೀತೋ ಏನೋ ಗೊತ್ತಿಲ್ಲ. ಆದ್ದರಿಂದ ರಕ್ಷಿತ್ ಪ್ಲ್ಯಾನ್ ಮಾಡ್ದ, ಹಿಂದಿನ ದಿನವೇ ನೈಟ್ ಸೆಲೆಬ್ರೇಟ್ ಮಾಡಿಬಿಡೋಣ, ಹೇಗಿದ್ರು ಎಲ್ಲರೂ ಇರ್ತೀವಿ, ಮಾಡಿಬಿಡೋಣ ಅಂತ ಅಂದ್ಕೊಂಡು ಮನೆಯಲ್ಲೇ 12 ಗಂಟೆ ಕೇಕ್ ಕಟ್ ಮಾಡಿಸ್ಬೇಕು ಅಂತ ರಕ್ಷಿತ್ ಎಲ್ಲ ರೆಡಿ ಮಾಡ್ತಾ ಇದ್ದಾನೆ. ಸೊ ಎಲ್ಲ ಅರಿಶಿನ ಶಾಸ್ತ್ರ ಮಾಡಿದ್ಮೇಲೆ, ಅಂದರೆ ಈವ್ನಿಂಗ್ ಆಶಾ ಅರಿಶಿನ ಶಾಸ್ತ್ರ ಅಂದರೆ ಅರಿಶಿನ ನೀರು ಹಾಕ್ಸಿದ್ದು. ಆದ್ದರಿಂದ ಅದೆಲ್ಲ ಆಗಿ ಎಲ್ಲರದು ಊಟ ಆದಮೇಲೆ ರಕ್ಷಿತ್ ಬಲೂನ್ ಡೆಕೋರೇಷನ್ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದಾನೆ. ಆ್ಯಕ್ಚುಲಿ ಇದು ಪ್ಲ್ಯಾನ್ ನನಗೆ ಗೊತ್ತೇ ಇಲ್ಲ. ಇವನಾಗೆ ಎಲ್ಲ ಐಟಮ್ಸು ತಂದುಬಿಟ್ಟು ರೆಡಿ ಮಾಡ್ತಾಯಿದ್ದಾನೆ. ಸೊ ಹೆಂಗೆ ಮಾಡ್ದೆ ಏನು ಮಾಡ್ದೆ ನನಗೆ ಗೊತ್ತಿಲ್ಲ. ಆದರೆ ಏನು ಸರ್ಪ್ರೈಸ್ ಕೊಡಬೇಕು ಅಂತ ಮಾಡೋಕೆ ಹೋದ ಪಾಪ. ಆದರೆ ಸರ್ಪ್ರೈಸ್ ಕೊಡೋದಕ್ಕೆ ಆಗೋದಿಲ್ಲ, ಯಾಕೆಂದರೆ ಎಲ್ಲರೂ ಇರ್ಬೇಕಾದ್ರೆ ಇದು ಬಲೂನ್ ಡೆಕೋರೇಷನ್ ಮಾಡಬೇಕಾದ್ರೆ ಎಲ್ಲರೂ ಅಲ್ಲೇ ಓಡಾಡ್ತಾನೆ ಇದ್ದೀವಿ, ಹೆಂಗೆ ಸರ್ಪ್ರೈಸ್ ಆಗುತ್ತೆ ಅಲ್ವಾ, ಮಾಡಲೇಬೇಕು. ಮಾಡ್ತಾಯಿದ್ದ. ಅದ್ರ ಜೊತೆಗೆ ಇವರೆಲ್ಲ ಹುಡುಗರೆಲ್ಲ ಸೇರ್ಕೊಂಡು ಹೆಲ್ಪ್ ಮಾಡಿಕೊಡೋಣ ಅಂತ ಮಾಡ್ತಾಯಿದ್ರು. ನಾವು ಹಾಗೆ ಎಲ್ಲರೂ ಕೂತ್ಕೊಂಡಿದ್ವಿ. ಕುಶಿಮಾ ಊಟ ಮಾಡಿಸ್ಬಿಟ್ಟು ಹಾಗೆ ಕೂತಿದ್ವಿ. ಇನ್ನು ಲಾಸ್ಟ್ ವ್ಲಾಗಲ್ಲಿ ಹೇಳಿದೆ, ಗಗನ್ ಮತ್ತು ಇವರೆಲ್ಲರೂ ಬಂದಿದ್ದರು. ಹಾಗೆ ಎಲ್ಲರೂ ಕೂತ್ಕೊಂಡು ಹರಟೆ ಹೊಡ್ಕೊಂಡು ಮಾತಾಡ್ತಾ ಕೂತ್ಕೊಂಡಿದ್ವಿ. ಇನ್ನು ನಮ್ಮನೆ ಮಕ್ಕಳ ಸಂತೆ ಅಂತಲೇ ಹೇಳ್ಬೋದು, ಮಕ್ಕಳ ಸೈನ್ಯ. ಆಶಾ ಫ್ಯಾಮಿಲಿನಲ್ಲೂ 4 ಮಕ್ಕಳಿದ್ದಾರೆ. ಆ ಮಕ್ಕಳು ಕೂಡ ನಮ್ಮನೆ ಮಕ್ಳುಗಳ ಜೊತೆ ಸೇರ್ಕೊಂಡ್ಬಿಟ್ರಾ ಇನ್ನು ಕೇಳಬೇಕಾ. ಬಲೂನ್ ಅಂದರೆ ಯಾವ ಮಕ್ಕಳಿಗೆ ತಾನೇ ಇಷ್ಟ ಇರೋದಿಲ್ಲ ರೀ. ಬಲೂನ್ಗಳನ್ನೆಲ್ಲ ತಗೊತಾರೆ, ಆಟ ಆಡ್ತಾರೆ. ಅಯ್ಯೋ, ರಕ್ಷಿತ್ ಈ ಕಡೆ ಬಲೂನ್ನೆಲ್ಲ ಊದಿ ಊದಿ ಆ ಕಡೆ ಎಲ್ಲ ಕಟ್ಟಿಡ್ತಾ ಇದ್ದಾನೆ. ಆ ಹುಡುಗರು ಒಂದೊಂದೇ ಎತ್ಕೊಂಡೋಗಿ ಎತ್ಕೊಂಡೋಗಿ ಆಟ ಆಡ್ತಾ ಇದ್ದಾರೆ. ಒಳ್ಳೆ ಕಾಮಿಡಿ ಅಂತ ಅನಿಸ್ತಾಯಿತ್ತು. ನಾವು ಸರಿ ನೀವು ಕಟ್ತಾ ಇರಪ್ಪ, ನಾವು ಒಂದು ಸ್ವಲ್ಪ ಹಾಗೆ ಇನ್ನೊಂದು ಈ ಕಡೆ ರೋಡ್ ಸೈಡ್ ಹೋಗ್ಬಿಟ್ಟು ಒಂದು ಸ್ವಲ್ಪ ತಿರ್ಗಾಡ್ಕೊಂಡು ಬರ್ತೀವಿ ಅಂತ ಹೇಳ್ಕೊಂಡು ಈ ಕಡೆ ಬಂದ್ವಿ ಎಲ್ಲರೂ.
ಫ್ರೆಂಡ್ಸ್,
ಏನಕ್ಕೆ ಸತ್ಲ?
ಏನ ಇನ್ನೊಂದ್ಸರಿ ಹೇಳ್ಬಿಡು ಒಂಚೂರು.
ನಮ್ ಕ್ರಶ್.
ಯಾರ್ ಕ್ರಶ್?
ನಮ್ ಕ್ರಶ್.
ಇವ್ರ ಕ್ರಶ್ ನಾನಂತೆ ಫ್ರೆಂಡ್ಸ್ ನೋಡಿ.
ನಿನ್ ಮನ್ಸ್ ಮುಟ್ಕೊಂಡು ಹೇಳಪ್ಪ.
ಮನ್ಸು ಮುಟ್ಕೊಂಡು ಹೇಳ್ತೀನಿ.
ಹೌದಾ? ನಿಜ ಮನ್ಸು ಆ ಕಡೆ ಇರುತ್ತಾ?
ಒಂದು ಅಕ್ಕ, ಒಂದು ನೀವು ವೆಯ್ಟ್ ಮಾಡ್ತೀಯಾ ಒಂದು 10 ವರ್ಷ ಬಿಟ್ಟರೆ?
ನನ್ ಮಗಳೇ ಬರ್ತಾಳೆ ಬಾರಲ್ಲ.
ಅಂಡೆ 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 ಅಂಡೆ.
ಡ್ರಮ್ ಡ್ರಮ್ ಹಿಡಿತಿದ್ಯಲ್ಲ,
ಅಕ್ಕ, ನೀ ಮಾತಾಡ್ಬೇಡ ಕಣಕ್ಕ, ನೀ ಮಾತಾಡ್ಬೇಡ ಕಣಕ್ಕ.
ಹೇಳ್ಬೇಡ ಮಚ್ಚ.
ನೀನು ಒಂದ್ ಮಾತು ಕರ್ದಿಲ್ಲ.
ಒಂದ್ ಮಾತು ಕರ್ದಿಲ್ಲ.
ಹಾ, ಒಂದು ಮಾತು
ನಿನ್ನೆ ಅರ್ಶಿಣೆ ನೀರ್ ಹಾಕಿದಾಳೆ ನಮ್ಮ ಅಕ್ಕ, ಆಯ್ತಾ?
ಹಲೋ,
ಒಂದ್ ಮಾತು ಅಲ್ಲ, ಸರಿ, ಒಂದ್ ಮಾತು.
ಕರ್ದಿಲ್ಲ ಊಟಕ್ಕೆ. ಮಾತು
ಬಂದಿದ ತಕ್ಷಣನೇ ನಾನು ಅವ್ನು ಫಸ್ಟ್ ಎಲ್ಲೋ ಅವನೆಲ್ಲೋ
ಹೇಳ್ತು ಹೇಳ್ತು.
ಅವ್ನ್ ಫೋನ್ ಮಾಡುದ್ನ ಕೇಳು.
ಕರ್ಕೊಂಬಂದಿದ್ಯಾ ಅಂತ.
ಮಾಡಿದ್ದೆ.
ಹೊಡಿ ಹೊಡಿ.
ಹಾ,
ಮಾಡಿದ್ದೆ ಕೆಲಸ
ತಾಳ್ವೆ ತಾಳ್ವೆ.
ಅಲ್ಲ, ಇರ್ಬೇಕಚ್ತಿದ್ದೆ ಕೇಳಕ್ಕ, ನೀನೇನಾಗಿದೆ?
ಎಲ್ಲ ಗಗನು ಅಂತಂದಿದ್ದಕ್ಕೆ ಕೆಲಸ ಮಾಡ್ತಿದ್ದಾನೆ, ಬರಕ್ಕಾಗಲ್ಲ.
ಹಾ, ನಾ ಕೆಲ್ಸ ಮುಗಿಸ್ಕೊಂಡ್ ಬಂದು ತಿಂತಿದ್ದೆ.
7 ಗಂಟೆ ಕೇಳು ಏನಂದೆ, ಅರ್ಧ ಗಂಟೆ ಇರುತ್ತೆ ಅವನು ಹೇಳ್ತಾ ಇದ್ದಾನೆ, ಫೋನ್ ಮಾಡು ಬರ್ರಿ ಅಂತ ನಾನು ಹೇಳಿ.
ಅಲ್ಲ, ನೆನ್ನೆ ಎಷ್ಟು ಗಂಟೆ ಮುಗೀತು? 5:30 ಮುಗಿಸಿದ್ದಾನೆ ಕೇಳು.
ನಾನು ಅವನ 5 ನಾನೇನಂದೆ, ಫಸ್ಟ್ ಕೇಳು ಅಕ್ಕ ಊಟಕ್ಕೆ ಬರಕ್ ಹೇಳ್ತಿದ್ದಾಳೆ, ಅರ್ಧ ಗಂಟೆ ಹಾಫ್ ಡೇ ತಗೊಂಡ್ ಬರ್ತಾನೆ ಅಂತಾನು ಅಂದೆ.
ನೆನ್ನೆ ಶುಕ್ರ ಭಾನುವಾರ ರಜಾ ಹಾಕಿದ್ನಲ್ಲ, ಭಾನುವಾರ ಕೆಲಸ ನೆನ್ನೆ ಮಾಡಿದ್ದೀನಿ. ಏನು ಹೇಳಿಲ್ಲ ನನ್ನಕ್ಕ, ಮೋಸಗಾರ.
ನನ್ ತಪ್ಪಲ್ಲ.
ನಮ್ಮ ಬರ್ತ್ಡೇ ಬೇಬಿ ರೆಡಿ ಆದ್ಲು. ಇಲ್ಲಿ ನೋಡಿ, ಅವಳಿಗೆ ಸ್ನಾನ ಮಾಡಿಸಿ ಒಂದು ಅವಳಿಗೆ ಕಂಫರ್ಟಬಲ್ ಆಗಿ ಕಂಫರ್ಟ್ ಅಂತ ಅನಿಸೋ ಒಂದು ಡ್ರೆಸ್ ಹಾಕಿದ್ದೀನಿ, ಹೊಸದೇನೇನೆ. ಫುಲ್ ಫ್ರೂಟ್ಸ್ ಥೀಮಲ್ಲಿ ಅವಳಿಗೆ ಫ್ರೂಟ್ಸ್ ಅಂದ್ರೆ ಇಷ್ಟ ಅಲ್ವಾ, ಅದು ಲಾಸ್ಟ್ ಟೈಮ್ ತಂದಿದ್ದೆ ನಾನು ಇದನ್ನು ಡ್ರೆಸ್ ಒಂದು.
ಯಾವ್ದಿದು? ಸ್ಟ್ರಾಬೆರಿನಾ?
ಅದನ್ನು ಹಾಕಿ ನೀಟಾಗಿ ಸ್ನಾನ ಮಾಡಿಸಿ ಫ್ರೆಶ್ ಅಪ್ ಆಗಿದ್ದಾಳೆ ನನ್ನ ಮಗಳು.
ಏ ಆರೆಂಜ್, ಇದು ಸ್ಟ್ರಾಬೆರಿ, ಆ್ಯಪಲ್ಲು,
ಆ್ಯಪಲ್,
ಇದು ಲೆಮನ್, ಬ್ಲೂಬೆರಿನಾ?
ಬ್ಲೂಬೆರಿ,
ಅದು ಯಾವುದು? ಬ್ಲೂಬೆರಿ, ಅದು ಲೆಮನ್,
ಏನೇನೋ ಹಣ್ಣುಗಳಿದಾವೆ ಅಲ್ಲಿ. ಹೇಳ್ತಿದ್ದಾಳೆ ಅಲ್ಲಿ ಹೋಗೋಣ ಬಾ ಅಮ್ಮ ಅಂತ, ಅಪ್ಪಂಗೆ ಹೇಳ್ತಾಳೆ ಅಲ್ಲಿ ಹೋಗೋಣ ಅಂತ, ನಾಳೆ ಹೋಗೋಣ ಅಮ್ಮ ಅಂತ ಮನೆಯವ್ರು ಹೇಳ್ತವ್ರೆ.
ನಾಳೆಯಿಂದ ಅಲ್ಲೇ ಇರು, ನಾಳೆ ನಾಡಿದ್ದು.
ಅದೇ ಅದೇ ಅದಕ್ಕೋಸ್ಕರ.
ಅದು ಮೂಸಂಬಿ, ಪೈನಾಪಲ್.
Almost done. ಎಷ್ಟು ಫುಲ್ ಬರುತ್ತಾ? ಅರ್ಧಕ್ಕೆ ಮಾತ್ರನಾ? ಆಫ್ ಮಾತ್ರ. ಓಕೆ, ಟೈಮ್ ಎಷ್ಟು?
ಇನ್ನೂ 9 ನಿಮಿಷ ಇದೆ ಅಷ್ಟೇ, 8 ನಿಮಿಷ.
ಆಗಲೇ 12 ಗಂಟೆ ಆಗ್ತಾ ಬಂದಿತ್ತು. ಅದಕ್ಕೋಸ್ಕರ ರಕ್ಷಿತ್ಗೆ ಸಾಕು ಬಿಡು ರಕ್ಷಿತ್, ಫುಲ್ ಕಂಪ್ಲೀಟ್ ಮಾಡೋಕ್ಕೆಲ್ಲ ಹೋಗಬೇಡ, ಇನ್ನು ಮಕ್ಕಳಿದ್ದಾವೆ, ಮಕ್ಳುಗಳು ಬಲೂನ್ ಅದೆಲ್ಲ ಕಿತ್ತಾಕೋದು ಮಾಡೋದು ಮಾಡ್ತಾರೆ, ಸಾಕು, ಅರ್ಧಕ್ಕೆ ಒಂಥರ ಡಿಫ್ರೆಂಟಾಗಿದೆ, ಸಾಕು ಬಿಡಪ್ಪ ಅಂತ ಹೇಳಿದೆ. ಅವನು ಅಲ್ಲಿಗೆ ಸ್ಟಾಪ್ ಮಾಡಿಬಿಟ್ಟ.
ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಹರ್ಷ ಹರ್ಷ. ಅನ್ನ ದೀಪ ನಿನ್ನ ನಗು, ರೂಪ ನೀನೇ ಮಗು. ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ.
ಉಲ್ಲಾಸದ ಕುಹರಿನಕ್ಕೆ
ಒನ್ ಒನ್.
ಉಡುಗೊರೆಯು.
ನಿಜವಾಗ್ಲೂ ನಮ್ಮ ಬರ್ತ್ಡೇ ಬೇಬಿ ಎಷ್ಟು ಖುಷಿಯಾಗಿದ್ಲು ಅಂತಂದರೆ ಅಷ್ಟು ಖುಷಿಯಾಗಿದ್ಲು. ಅವಳು ಫಸ್ಟ್ ಇಯರ್ ಬರ್ತಡೇನೂ ಕೂಡ ಇಷ್ಟೇ ಖುಷಿ ಖುಷಿಯಾಗಿ ಸೆಲೆಬ್ರೇಟ್ ಮಾಡ್ಕೊಂಡ್ಲು. ಇನ್ನು ಈ ವರ್ಷ ಇನ್ನೂ ಖುಷಿಯಾಗಿದ್ದಾಳೆ. ಅವಳು ಯಾರೇ ಕೇಕ್ ಕಟ್ ಮಾಡ್ಕೊತಾ ಇದ್ರು ಹ್ಯಾಪಿ ಬರ್ತ್ಡೇ ಅಂತ ಟಿವಿನಲ್ಲಿ ಬರ್ತಿದ್ರು ತುಂಬ ಎಂಜಾಯ್ ಮಾಡ್ತಾಳೆ. ಹಾಗೆ ಎಷ್ಟು ಖುಷಿ ಖುಷಿಯಾಗಿ ಅವಳು ಒಬ್ಬಳೇ ಕೂತ್ಕೊಂಡಿದ್ದಾಳೆ. ನಾವು ಒಂದಷ್ಟು ಫೋಟೋಸ್ನೆಲ್ಲ ವೀಡಿಯೋಸ್ನೆಲ್ಲ ಮಾಡ್ಕೊಳ್ತಾ ಇದ್ವಿ. ಹ್ಯಾಪಿ ಆಗಿಬಿಟ್ಟಿದ್ಲು Kushima ಮಾತ್ರ.
ಖುಷಿ ಖುಷಿ ನೋಡಿ ಹಿಂದೆ.
ಅವಳು ನಿದ್ರೆ ಬರ್ತಾ ಇದೆ ಅವಳಿಗೆ.
ಆ ಚೆಲುವೆ ಕೊಡುವ ಹಸಿರು ಚಿಹ್ನೆ ಬೆಳಕಿಗಾಗಿ ನಾ ಓಡು ರೈಲು ಬದುಕಿನಲ್ಲಿ ಅವಳಿಗಾಗಿ. ಅಲ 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 ಅಲ, ಇನ್ನೂ ಹಿಡಿಯಬೇಕು ನೀನು ಅದೃಷ್ಟದ ಕೈ ಕಾಲ. ಅಲ ಅಲ, ಸೋಲು ಗೆಲುವು ಈ ಜೀವ ಅವಳಿಗೆ ಮೀಸಲು. ಟೈಟಾನಿಕ್ ಹೀರೋ ನನ್ನ ಚೆಲುವೆ, ಅವಳಿಗೆ ಈ ನನ್ನ ಮನಸ್ಸು ಮೀಸಲು, ಈ ಕನಸು ಮೀಸಲು. ಕಡಲಂತ ಕಣ್ಣೋಳೆ ಮುಗಿಲಂತ ಮನದೋಳೆ, ಕಡಲಂತ ಕಣ್ಣೋಳೆ ಮುಗಿಲಂತ ಮನದೋಳೆ, ನಿನ್ನಂತ ಚೆಲುವೆ ಯಾರೇ, ಹೃದಯಕ್ಕೆ ಬೆಳದಿಂಗಳ ತಾರೆ. ಸೌಂದರ್ಯ ಲಹರೀಲಿ ಮಿಂದೆದ್ದು ಬಂದೋಳೆ, ಪ್ರೀತಿಯ ಪರಮಾನ ಉಂಡೆದ್ದು ಬಂದೋಳೆ, ನಿನ್ನಂತ ಗೆಳತಿ ಯಾರೇ, ಪ್ರೀತಿಯ ಗೆಳೆತನ ತಾರೆ. ಹೊಂಬಾಳೆ ಹೊಂಬಾಳೆ ಪ್ರೀತಿಯ ಹೊಂಬಾಳೆ, ನನ್ನಾಸೆಯ ಹೂವೆ ಕೇಳೆ, ನೀನಿದ್ದರೆ ಬಾಳೆ ಹೊಂಬಾಳೆ. ಓ ಓ ಓ.
ಕೈ ಹಿಡ್ಕೊಳ್ಳೋದು ಹೆಂಗೆ ಕಣ?
ಮ್ಯಾಚ್ ಬಾಕ್ಸ್ ಯಾರ ಹತ್ರ ಇದೆ?
ಏ.
ಹೋಗಿ ಸೋಮ್. ನಮ್ಮ ಹುಡುಗಿನೇ ಇಲ್ವಲ್ಲ, ಅವಳು ಹೋಗ್ತಾ ಇದೆ. ಅಮ್ಮ ಇಲ್ಲಿದ್ದೀನಮ್ಮ, ಅಮ್ಮ ಇಲ್ಲಿ, ಅಮ್ಮ ಇಲ್ಲಿ, ಅಮ್ಮ ಇಲ್ಲಿದ್ದೀನಿ. ಯಪ್ಪ, ಮಕ್ಕಳ ಸೈನ್ಯ. ಏ ಸೈಲೆಂಟ್.
3, 2, 1 ಅನ್ನು ಬೇಗ. ಇರು. ಆಯ್ತು, ಸುಮ್ಮನೆ ಇರು, ಸುಮ್ಮನೆ.
ಒಬ್ಳು ಈ ಕಡೆ ಬರ್ರಿ.
ಆಯ್ತು, ಸುಮ್ಮನೆ. 3, 2, ಅಯ್ಯ, 3.
ಎಲ್ಲಾರ್ದು ಗಿಫ್ಟ್ ರೆಡಿ. ಇಲ್ಲಿ ಇಲ್ಲಿ.
ಬಾ ಅಂಕಲ್, ಅಂಕಲ್, ಅಪ್ಪ ಇವ್ರನ್ ದೂರ ಕಳ್ಸಿ, ಪಾಪನ್ ದೂರ ಕಳ್ಸಿ. ಅವಳನ್ ದೂರ ಕರ್ಕಬ, ದೂರ ಕರ್ಕಬ. ಡಮ್ಮನ ಒಂದೊಂದ್ಸತಿ.
ಆ್ಯಕ್ಚುಲಿ ಅಮ್ಮಂಗೆ ತುಂಬಾ ಇಷ್ಟ ಇತ್ತು ಭದ್ರಾವತಿನಲ್ಲಿ ಸೆಲೆಬ್ರೇಟ್ ಮಾಡಬೇಕು ಅಂತ ಹೇಳಿ. ನಾನು ಹೇಳಿದೆ, ಇಲ್ಲ mummy, last year first year birthday ಭದ್ರಾವತಿನಲ್ಲಿ ಭುವನ್ surprise birthday ಥರ ಸೆಲೆಬ್ರೇಷನ್ ಮಾಡಿದ್ವಿ, ಆದ್ದರಿಂದ ಈ ವರ್ಷ ಇಲ್ಲೇ ಮಾಡೋಣ ಅಂತ ಹೇಳಿದೆ. ನನಗೆ ಆ್ಯಕ್ಚುಲಿ 3ನೇ ವರ್ಷದ ಬರ್ತಡೇ ಮಾಡೋಣ ಅಂತ ಹೇಳ್ತಾ ಇದ್ದೆ. ಆದರೆ ಅಮ್ಮ ಇದ್ದಿದ್ದು, ಇಲ್ಲ ಕಣೆ, ವರ್ಷ ವರ್ಷ ಯಾರಿರ್ತಾರೋ ಯಾರಿರಲ್ವೋ, ಈ ವರ್ಷ ಚೆನ್ನಾಗಿ ಎಲ್ಲರೂ ಕರೆದು ನಾಮಕರಣದಲ್ಲಿ ಹೇಗೆ ಸೆಲೆಬ್ರೇಟ್ ಮಾಡಿದೋ ಅದೇ ಥರ ನಿಮ್ಮ ಮನೆಯಲ್ಲಿ ಮಾಡೇ, ನಿಮ್ಮ ಮನೆ ಕಮ್ಯುನಿಟಿ ಹಾಲ್ ಇದೆಯಲ್ಲ ಅಲ್ಲಿ ಅಂತ ಹೇಳಿದರು. ಅದೇ ಪ್ಲ್ಯಾನಲ್ಲಿ ಇದ್ದಿದ್ದು, ಆದರೆ ಹೀಗಾಯಿತು.
ಕೇಕೆಲ್ಲ ಕಟ್ ಮಾಡಿದ್ದಾಯ್ತು. ಇವಾಗ ಎಲ್ಲರೂ ಇಲ್ಲಿ ಹೊರಗಡೆ ಬಂದಿದ್ದಾರೆ. ಹಾ, ಒಂಥರ ಒಳ್ಳೇದಾಗಿದೆ ಇಲ್ಲಿ ಓಡಾಡದೆ ಇರೋದು, ವೆಹಿಕಲ್ಸ್ ಒಳ್ಳೇದಾಗಿದೆ. Kushima, happy birthday.
Happy birthday.
Wow.
ಇಲ್ಲ ಫ್ರೆಂಡ್ಸ್, ನನ್ನ ಮಕ್ಕನ ಈ ಗಾನನೇ ಮಾಡಿದ್ದು. ಈ ಗಾನ ಒಂಚೂರು ಸೆಂಟೆನ್ಸ್ ಅಲ್ಲಿ ಏನಾರು ಬರೀರಿ. ಏನಂತ?
ಉಂಡೆ ನೋಡು, ಉಂಡೆ ಅಂತೆ.
ಆ ಉಂಡೆ ಇಷ್ಟ ಬಿಟ್ಬಿಡ್ತೀನಿ. ಎಷ್ಟು ಬೇಕಷ್ಟು ಹಿಡ್ಕೊಳಕ್ಕಾಗಲ್ಲ ಆಂಟಿ ಕಡೆ ಅವಳು.
ಏ ಚಾರು ಚಾರು ಅಮ್ಮ, ನೀನ್ ಬಂದ್ಬಿಡು, ನೀನ್ ಬಾ ಈ ಕಡೆ ಬಾ. ಅವ್ರಿಬ್ರು ಏನಾರು ಮಾಡ್ಕೊಳ್ಳಿ ಬಾ. ಏ ಸ್ವಲ್ಪ ಹಚ್ಚಿ ಬಿಡೆ ಸುಮ್ನೆ, ನಿನಗೆ ಹಚ್ಚದ್ಲ ಅಷ್ಟು ಬಿಚ್ಬಿಟ್ಬಿಡ.
ಅಯ್ಯೋ ಫೇಶಿಯಲ್.
ಬಿಡ ಬಿಡ ರಕ್ಷಿ, ಇವಾಗ ಅದೇ ಬಳ್ಕೊಡೋಗಳು ಇಟ್ಕೊಂಡಿರ್ತಾಳೆಪ್ಪ. ಸರಿ, ಭೂತ, ಎರಡು ಭೂತಗಳು ಫ್ರೆಂಡ್ಸ್. ಇಲ್ಲ, ಇವಾಗ ಮುಖ ಒರೆಸ್ಕೊಳ್ಳೋದ್ರಲ್ಲೇ ಟೈಮ್ ಕಳ್ಕೊಂತಾರೆ.
ಈ ಎದುರುಗಡೆ ಚೌಟ್ರಿನಲ್ಲಿ ಕಲ್ಯಾಣ ಮಂಟಪದಲ್ಲಿ ಮದುವೆ ನಡೀತಾ ಇದ್ದಿದ್ರಿಂದ ಅಲ್ಲಿ ಈ ರಾತ್ರಿ ಟೈಮು ವಿಳೆಶಾಸ್ತ್ರ, ದೇವ್ರ ತರೋದು, ಆ ಥರ ಎಲ್ಲ ಪೂಜೆಗಳು ಮಾಡ್ತಾ ಇರ್ತಾರೆ. ಅದನ್ನು ಮಾಡ್ತಾಯಿದ್ರು. ನಾನು ಅನ್ಕೊತಾ ಇದ್ದೆ, ಓ ನಾಳೆ ನಮ್ಮ ದರ್ಶು ಮದುವೆ ಇದೇ ಕಲ್ಯಾಣ ಮಂಟಪದಲ್ಲೇ ಆಗೋದಲ್ವಾ. ನಾನು ಅದನ್ನೇ ಹೇಳ್ಕೊಂಡು ಹುಡುಗರಿಗೆಲ್ಲ ನಿಂತ್ಕೊಂಡಿದ್ದೆ, ನೋಡೋರೆಲ್ಲ ಚೆನ್ನಾಗಿ ತೊಗೊಂಡು ಹೋಗ್ತಾಯಿದ್ದಾರೆ, ನಮ್ಮದು ನಾಳೆ ಇದೇ ಥರನೇ ನಡೆಯುತ್ತಲ್ವಾ, ನಾವು ಈ ಥರ ಎಲ್ಲ ಬ್ಯುಸಿ ಆಗಿಬಿಟ್ಟಿರ್ತೀವಿ ಅಂತ ಹೇಳ್ತಾ ಇದ್ದೆ.
ಮದುವೆ ದಿನ ಅವರೇ ಅಡಿಗೆ ಮಾಡೋ ಅವಕಾಶ ಈಗ ಯಾರಿಗುಂಟು ಯಾರಿಗಿಲ್ಲಲ್ಲೋ ಅಲ್ವಾ?
ಅದು ಏನಾಗಲ್ಲ. ಬೆಳಗ್ಗೆನೆ ಬಂದಿದ್ರೆ ನಾನು 4 ಗಂಟೆಗೆ ಎದ್ದು ತರಕಾರಿ ತರಕ್ ಹೋಗಿದ್ದೆ, ಅದು ತೋರಿಸ್ಬೋದಾಗಿತ್ತು
ಹೌದಾ?
ನೋಡ. ನನ್ ಮದ್ವೆಲಿ ನಾನೇ ತರಕಾರಿ ತರಬೇಕು.
Good morning. ಅದ್ಯಾವ್ದೋ ಇಷ್ಟ ಅಪ್ಪ ದಿಮ್ ಕೊಟ್ಬಿಟ್ಟು ರಾತ್ರಿ ಎಲ್ಲ ಸಾಕಪ್ಪ ಅನಿಸ್ಬಿಡ್ತು ನಂಗಂತೂ.
ಉಪ್ಪು ನೋಡ್ಬೇಕು, ಉಪ್ಪು ಬೇಕು ಅಂದ್ರೆ
ಇನ್ನು ಮತ್ತೆ ಬೆಳಗ್ಗೆನೇ ವ್ಲಾಗ್ ಕಂಟಿನ್ಯೂ ಮಾಡಿದ್ದು, ಎಲ್ಲರೂ ಹೋಗೋಗಿ ಮಲ್ಕೊಂಡ್ಬಿಟ್ವಿ. ಬೆಳಗ್ಗೆ ಭಾನುವಾರ ಅಂದರೆ 5ನೇ ತಾರೀಕೆ ಚಪ್ರಶಾಸ್ತ್ರ ಮಾಡ್ತಾಯಿದ್ದಾರೆ. ಚಪ್ರ ಅವತ್ತಿನ ದಿನನೇ ಹಾಕ್ತಿದ್ದಾರೆ. ಈ ಬೇರೆ ದಿನ ಆಗಿದ್ದಿದ್ದರೆ ಮುಂಚಿತವಾಗಿ ಹಾಕ್ಬಿಡ್ತಾಯಿದ್ರು. ಇದು ಭಾನುವಾರನೇ ಬಂದಿರೋದ್ರಿಂದ, ಭಾನುವಾರ ಇವ್ರ ಮನೆ ದೇವ್ರ ವಾರ, ಹಳ್ಳಿಕೇಶ್ವರಾಯ ಅಂತ ಮಂಡ್ಯದಲ್ಲಿ ಇರೋದು. ಆವತ್ತಿನ ದಿನನೇ ಚಪ್ರಶಾಸ್ತ್ರ ಮಾಡಬೇಕಂತ ಆವತ್ತೇ ಚಪ್ರ ಹಾಕ್ತಾಯಿದ್ದಾರೆ ಎಲ್ರೂ. ಸೊ ಇಲ್ಲಿ ಅಲ್ಲೇ ಅವರ ಊರಿನಲ್ಲಿರೋರೆ ಒಂದಷ್ಟು ಅಂದರೆ ಜೆಂಟ್ಸ್ನ ಕರೆದಿದ್ರು. ಸೊ ಅವರೆಲ್ಲ ಬಂದು ಎಷ್ಟು ಚೆನ್ನಾಗಿ ಚಪ್ರ ಹಾಕಿದ್ರು ಗೊತ್ತಾ, ನೋಡ್ತಾ ಇದ್ದಂಗೆ ಎಷ್ಟು ಖುಷಿ ಅಂತ ಅನ್ನಿಸ್ತಾ ಇತ್ತು. ಇನ್ನು ಹಾಗೇನೇ ಒಂದಷ್ಟು ಬಾಳೆಗೊನೆಗಳು ಅದೆಲ್ಲ ತಂದು ತಂದು ಇಟ್ಟಿದ್ರು, ತೆಂಗಿನಕಾಯಿಗಳು ಮದುವೆ ಮನೆಗೆ ಅಂತ ಹೇಳಿದಾಗ ಬೇಕಾಗುತ್ತಲ್ವಾ, ಸೊ ಅದರಿಂದ ಎಲ್ಲನೂ ತಂದು ತಂದು ಇಟ್ಟಿದ್ರು. ಇನ್ನು ಮಕ್ಳುಗಳಂತೂ ಕೇಳಬೇಕಾ, ಬರೀ ನಾಯಿ ಸಿಹಿ ಇದ್ದಾಳೆ, ಮತ್ತು ಸಿಹಿ ಮರಿ ಒಂದಿದೆ, ಅದು ಕ್ಯೂಟಾಗಿದೆ. ಅದ್ರ ಹತ್ರನೇ ಆಟ ಆಡ್ತಿರ್ತಾರೆ. ಅದನ್ನು ಎಲ್ಲಿ ಆಮೇಲೆ ಎಲ್ಲಿ ಹಿಡಿದು ಇದು ಮಾಡಿಬಿಡ್ತಾರೋ ಅನ್ನೋದು ಕೂಡ ಭಯ ಆಗ್ತಾ ಇರುತ್ತೆ ಮರಿ ಇವರು ಆಟ ಆಡೋಕ್ಕೋಸ್ಕರ. ಇನ್ನು ಇವತ್ತಿನ ತಿಂಡಿಗೆ ಬಂದ್ಬಿಟ್ಟು ಟೊಮೊಟೊ ಬಾತ್ ಮಾಡಬೇಕು ಅಂತ ಮಾಡ್ತಾಯಿದ್ದಾರೆ. ಸೊ ಟೊಮೊಟೊ ಬಾತಿಗೆ ನಮ್ಮ ದರ್ಶು ಚೆನ್ನಾಗಿ ಮಾಡ್ತಾನೆ ಅಂದ್ಬಿಟ್ಟು ಅವನಿಗೆ ವಹಿಸಿದ್ರು. ಒಂದು ಸ್ವಲ್ಪ ತರಕಾರಿ ಎಲ್ಲ ಹೆಚ್ಚಿಕೊಟ್ಬಿಟ್ಟು ಒಗ್ಗರಣೆ ಮಾಡು ನೀನು ಪರವಾಗಿಲ್ಲ ಅಂದ್ಬಿಟ್ಟು. ಹಾಗೆ ಮಧ್ಯಾಹ್ನಕ್ಕೂ ಅಡುಗೆಗೆ ರೆಡಿ ಮಾಡ್ಕೊತಾ ಇದ್ದಾರೆ. ಯಾಕೆಂದರೆ ಬೇಗ ಬೇಗ ಅರಿಶಿನ ಶಾಸ್ತ್ರ ಮಾಡಬೇಕಾಗಿತ್ತು. ಹಾಗೆ ದೇವ್ರ ಕಾರ್ಯ ಕೂಡ ಇತ್ತು, ಅದನ್ನು ಕೂಡ ಬೇಗ ಬೇಗ ಮಾಡಬೇಕು ಅಂತ ಹೇಳ್ಬಿಟ್ಟು ಎಲ್ಲರೂ ಒಂದೊಂದು ಒಂದೊಂದು ಕೆಲಸದಲ್ಲಿ ಬ್ಯುಸಿಯಾಗಿದ್ದರು. ನಾನು ಸ್ವಲ್ಪ ಡಿಸ್ಟರ್ಬ್ ಆಗಿ ಕೂತಿದ್ದೆ ಅಂತಲೇ ಹೇಳ್ಬೋದು ಬೆಳಗ್ಗೆನೇ. ಯಾಕಪ್ಪ ಅಂತಂದರೆ ಕುಶಿಮಾಗೆ ಸ್ವಲ್ಪ ಕಣ್ಣು ಸ್ವೆಲ್ ಆಗಿಬಿಟ್ಟಿತ್ತು, ಅಂದರೆ ಕಣ್ಣು ಊದ್ಕೊಂಡ್ಬಿಟ್ಟಿತ್ತು. ಗೊತ್ತಾಗುತ್ತೆ ನಿಮ್ಮಲ್ಲಿ ಇನ್ನೂ ಖುಷಿ ಎದ್ದಿರಲಿಲ್ಲ, ಆದ್ದರಿಂದ ತೋರ್ಸೋಕ್ಕಾಗಿಲ್ಲ. ಆಮೇಲಿಂದ ತೋರಿಸ್ತೀನಿ. ಅವಳು ಆಟ ಆಡ್ತಿರ್ತಾಳೆ ಬೆಳಗ್ಗೆ. ಯಾಕೆಂದರೆ ಆಶಾ ಪಾಪುಗೆ ಸ್ವಲ್ಪ ಕಣ್ಣತ್ರ ಇನ್ಫೆಕ್ಷನ್ ಥರ ಇರ್ಬೋದು, ಇಲ್ಲಾಂದರೆ ಕಣ್ಣು ಕುಟ್ರೆ ಅಂತಾರಲ್ಲ ಅದಿರ್ಬೋದು, ಇಲ್ಲಾಂದ್ರೆ ಬೇರೆ ಏನಾರು ಅಂತಾರೆ, ಆ ಥರ ಆಗಿತ್ತು. ಮೇ ಬಿ ಮಕ್ಕಳು ಮಕ್ಕಳು ಅಂತ ಹೇಳಿದಾಗ ಬೇಗ ಅದು ಇನ್ಫೆಕ್ಷನ್ ಹರಡೋ ಸಾಧ್ಯತೆ ಜಾಸ್ತಿ ಇರುತ್ತಲ್ವ, ಅದೇ ಥರ ಖುಷಿ ಮಗು ಆಗಿರ್ಬೋದು ಅಂತ ಸ್ವಲ್ಪ ನಾನು ಡಿಸಪಾಯಿಂಟ್ ಆಗಿದ್ದೆ. ಆದ್ದರಿಂದ ಸ್ವಲ್ಪ ಬೇಜಾರಲ್ಲೇ ಕೂತ್ಕೊಂಡಿದ್ದೆ. ನನಗೆ ಯಾವ ವೀಡಿಯೋ ಕ್ಲಿಪ್ಪಿಂಗ್ಸು ಮಾಡೋಕ್ಕಾಗ್ತಾಯಿರಲಿಲ್ಲ. ಇದು ಯಾರು ಮಾಡಿದ್ರು ಅಂತ ನನಗೂ ಗೊತ್ತಿಲ್ಲ. ರಕ್ಷಿತೋ ಇಲ್ಲಾಂದರೆ ಚಾರು ಗಾನು ಯಾರೋ ಒಬ್ಬರು ಮಾಡ್ತಾಯಿದ್ದಾರೆ ಅಂತ ಅನ್ಕೋತೀನಿ, ಮರ್ತೋಗ್ಬಿಟ್ಟಿದ್ದೀನಿ. ಇನ್ನು ಕುಶಿಮಾ ಎದ್ದಿದ್ಲು. ಎದ್ದಾದಮೇಲೆ ಅವಳು ಬರ್ತಡೇ ದಿನವೇ ಈ ರೀತಿ ಕಣ್ಣು ಊದ್ಕೊಂಡಿರೋದು ನೋಡಿದ್ರೆ ಒಂಥರ ಬೇಜಾರಾಗುತ್ತಲ್ವ ಯಾರಿಗೇ ಆಗಲಿ. ನನಗಂತೂ ಎಷ್ಟು ಬೇಜಾರಂದರೆ ಅದು ಹೇಳ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ ನನಗೆ. ಅಯ್ಯೋ ನನ್ನ ಮಗಳು ಹುಟ್ಟಿದ ಹಬ್ಬದ ದಿನನೇ ಈ ಥರ ಆಗಬೇಕಾಗಿತ್ತ, ಕಣ್ಣು ಈ ಥರ ಆಗಬೇಕಾಗಿತ್ತಾ ಅಂತ ಅದೇ ಬೇಜಾರಲ್ಲೇ ಒಂಥರ ಕೂತ್ಕೊಂಡಿದ್ದೆ. ಇನ್ನು ಮಕ್ಕಳೆಲ್ಲ ನಾನು ಹೇಳಿದ ರಾತ್ರಿಯೇ ಆ ಬಲೂನ್ಗಳೆಲ್ಲ ಮಕ್ಳಿಗೆ ನೋಡಿದ್ರೆ ಎಷ್ಟು ಖುಷಿ ಅಂತ ಅನಿಸುತ್ತೆ. ಆ ಬಲೂನ್ಗಳನ್ನೆಲ್ಲ ಎತ್ಕೊಂಡು ಎತ್ಕೊಂಡು ಕಿತ್ಕೊಂಡು ಕಿತ್ಕೊಂಡು ಆಟ ಆಡ್ತಿದ್ರು ಅವ್ರ ಪಾಡಿಗೆ ಅವರು. ನಮ್ಮ ಅಜ್ಜಿ ಒಂದಷ್ಟು ಆವಾಜ್ ಹಾಕ್ತಾಯಿದ್ರು, ಏಯ್ ಇಡ್ರಿ ಎಲ್ಲ ಹಂಗೇನೇನೆ ಅಂತ ಹೇಳಿ ಬೈತಾಯಿದ್ರು ಆ ಬಲೂನ್ಗಳನ್ನೆಲ್ಲ. ಯಾಕೆಂದರೆ ನಮ್ಮ ಅಜ್ಜಿ ಅಂದ್ಕೊಂಡಿದ್ದಾರೆ ರಿಸೆಪ್ಷನ್ಗೆ ಇದೇ ಬಲೂನ್ ಡೆಕೋರೇಷನ್ ಇಡೋದು ಅಂತ ಅವ್ರು ಅಂದ್ಕೊಂಡಿರ್ಬೋದೇನೋ ಅಂತ ನಾನು ಅಂದ್ಕೊಂಡಿದ್ದೆ. ಸೊ ಹೀಗೆ ನಡೀತಾಯಿತ್ತು. ಬೆಳಗ್ಗೆ ಎಲ್ಲರೂ ಬ್ಯುಸಿ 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 ಬ್ಯುಸಿ. ನಾನು ಆ ಕಣ್ಣು ಮೇ ಬಿ ಏನಾಗಿರ್ಬೋದು, ಇನ್ಫೆಕ್ಷನ್ ಆಗಿದೆಯಾ, ಎಲ್ಲ ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋಗು ಅಂತ ಹೇಳ್ತಾಯಿದ್ರು. ಇಲ್ಲ ನನಗನ್ನಿಸ್ತೈತಿ ಏನಾದ್ರು ಇರುವೆ ಏನಾದರೂ ಕಚ್ಬಿಟ್ಟಿದ್ಯಾ ಅನ್ನೋ ಥರನೇ ಅನ್ನಿಸ್ತಾ ಇತ್ತು. ಗೊತ್ತಿಲ್ಲ ನನಗೂ ಏನಾಗಿರ್ಬೋದು ಅಂತ ಹೇಳಿ. ಅವತ್ತು ಸಂಡೇ ಬೇರೆ, ಹಾಸ್ಪಿಟಲ್ಗೆ ಹೋಗೋಣ ಅಂತಂದರೆ ರಜಾ ಬೇರೆ ಇತ್ತು ಹಾಸ್ಪಿಟಲ್ಲು. ಅದಕ್ಕೆ ಯೋಚನೆ ಮಾಡ್ತಾಯಿದ್ದೆ, ಏನಾದರೂ ಅದು ಕಣ್ಣು ಅದು ಊದ್ಕೊಂಡಿರೋದು ಏನಾದ್ರು ಇಳಿಲಿಲ್ಲ ಊತ ಅಂತ ಹೇಳಿದ್ರೆ ಹೋಗೋಣ ಏನಾದ್ರು ಸರಿ ಹಾಸ್ಪಿಟಲ್ಗೆ ಅಂತ ಅಂದ್ಕೊಂಡಿದ್ದೆ. ಸೊ ಆಮೇಲೆ ಸ್ವಲ್ಪ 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 ಕಮ್ಮಿ ಆಗ್ತಾ ಬರ್ತಾಯಿತ್ತು ಹೀಗೇನೆ. ಇನ್ನು ಮಕ್ಳುಗಳೆಲ್ಲ ಹ್ಯಾಪಿಯಾಗಿ ಆಟ ಆಡ್ತಾಯಿದ್ರು ಬಲೂನ್ಗಳನ್ನೆಲ್ಲ ಇಟ್ಕೊಂಡು ಇಟ್ಕೊಂಡು. ಇನ್ನು ಸಗಣಿ ನೀರು ಹಾಕಬೇಕಾಗಿತ್ತು, ಆದರೆ ಚಪ್ಪರ ಎಲ್ಲ ಹಾಕಿದ್ರು ನೀಟಾಗಿ. ಚಪ್ಪರ ಎಲ್ಲ ಹಾಕಿದ್ಮೇಲೆ ಸಗಣಿ ನೀರು ಹಾಕಬೇಕು ಅಂತ ದೊಡ್ಡಮ್ಮ ಎಲ್ಲ ಸಗಣಿ ಅದು ಇದು ಎಲ್ಲ ಅಂತ ಎಲ್ಲ ತಂದು ಇಟ್ಟಿದ್ರು. ಆದರೆ ನೀರಿಗೆ ಪ್ರಾಬ್ಲಮ್ ಆಗಿಬಿಟ್ಟಿತ್ತು. ಯಾಕೆಂದರೆ ನೀರು ಕರೆಂಟ್ ಹೋಗೋದು ಬರೋದು ಹೋಗೋದು ಬರೋದು ಆಗ್ತಾಯಿತ್ತು. ಕರೆಂಟ್ ಇದ್ದರೆ ಮಾತ್ರ ಮೋಟ್ರ್ ಆನ್ ಆಗೋದಲ್ವ, ಆದ್ದರಿಂದ ಇಲ್ಲಿ UPS ಇದೆ, ಇದ್ರೂ ಫ್ಯಾನು ಲೈಟು ಅದು ಮಾತ್ರ ವರ್ಕ್ ಆಗುತ್ತೆ, ಮೋಟ್ರೆಲ್ಲ ವರ್ಕ್ ಆಗೋದಿಲ್ಲ. ಆದ್ದರಿಂದ ಯೋಚನೆ ಮಾಡ್ತಾಯಿದ್ರು, ಅಯ್ಯೋ ಇವತ್ತಿನ ದಿನವೇ ಹೀಗಾಗಬೇಕಾಗಿತ್ತಾ ಅಂತೆಲ್ಲ ಹೇಳಿ. ಸೊ ಹಿಂಗಾಯಿತು. ಕುಶಿಮಾ ಬರ್ತಡೇನು ಈ ರೀತಿ ಸೆಲೆಬ್ರೇಟ್ ಮಾಡಿದ್ವಿ. ಆದರೆ ಈ ಥರ ಆಗುತ್ತೆ ಅಂತ ಕುಶಿಮಾಗೆ ಅಂದ್ಕೊಂಡಿರಲಿಲ್ಲ ಫ್ರೆಂಡ್ಸ್. ಮತ್ತು ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇನ್ನೊಂದು ಹೊಸ ವ್ಲಾಗ್ನೊಂದಿಗೆ ಸಿಗ್ತೀನಿ. Thank you for watching. Bye.